ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ದುರ್ಗಾದೇವಿಯ ಹತ್ತು ಕೈಗಳಲ್ಲಿರುವ ಆಯುಧಗಳನ್ನು ಏನೇನು ಸೂಚಿಸುತ್ತವೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಗೆ ಗೊತ್ತಿರೋದಿಲ್ಲ, ನಾವು ದಿನಾಲೂ ಫೋಟೋವನ್ನು ನೋಡ್ತಿರ್ತೀವಿ, ಪೂಜೆ ಮಾಡ್ತಿರ್ತೀವಿ, ಆದರೆ ಕೈಯಲ್ಲಿರುವ ಆಯುಧಗಳ ಬಗ್ಗೆ ನಮಗೆ ಗೊತ್ತಿರುವುದಿಲ್ಲ. ಇದು ಒಂದು ಒಳ್ಳೆಯ ವಿಡಿಯೋ ಅಂತಾನೆ ಹೇಳ್ಬೋದು. ನಿಮಗೆ ದೇವಿಯ ಕೈಯಲ್ಲಿರುವ ಹತ್ತು ಕೈಯಲ್ಲಿರುವ ಆಯುಧಗಳು ಏನೇನು ಸೂಚಿಸುತ್ತವೆ ಅಂತ ಇವತ್ತು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನವರಾತ್ರಿ ಸಂದರ್ಭದಲ್ಲಿ ನಾವು ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸುತ್ತೇವೆ. ದುರ್ಗಾದೇವಿಯ ಹತ್ತು ಕೈಗಳನ್ನು ಹೊಂದಿದ್ದು ತನ್ನ ಪ್ರತಿಯೊಂದು ಕೈಗಳಲ್ಲೂ ವಿವಿಧ ಆಯುಧಗಳನ್ನು ಹೊಂದಿರುವ ದೇವತೆಯಾಗಿ ಕಾಣಿಸಿಕೊಂಡಿದ್ದಾಳೆ. ಮಹಿಷಾಸುರನನ್ನು ಸಂಹಾರ ಮಾಡುವಂತಹ ಸಂದರ್ಭದಲ್ಲಿ ದುರ್ಗಾದೇವಿಯು ಹತ್ತು ಕೈಗಳಲ್ಲಿ ಹತ್ತು ವಿವಿಧ ಆಯುಧಗಳನ್ನು ಹಿಡಿದುಕೊಂಡಿದ್ದಾಳೆ. ದುರ್ಗಾದೇವಿಯು ತನ್ನ ಹತ್ತು ಕೈಗಳಲ್ಲಿ ಹಿಡಿದುಕೊಂಡಿರುವ ಹತ್ತು ಆಯುಧಗಳು ಯಾವುವು? ದುರ್ಗಾದೇವಿಯ ಈ ಹತ್ತು ಆಯುಧಗಳ ಅರ್ಥ ಮತ್ತು ಸಂಕೇತವೇನು? ನವರಾತ್ರಿ ಹಬ್ಬವು ನಮಗೆ ದುಷ್ಟಶಕ್ತಿಗಳ ವಿರುದ್ಧ ಶಿಷ್ಟಶಕ್ತಿಯ ಗೆಲುವನ್ನು ಗೌರವಿಸುವ ದಿನವಾಗಿದೆ. ಪ್ರಪಂಚದಾದ್ಯಂತ ಜನರು ನವರಾತ್ರಿ ಹಬ್ಬದ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸುತ್ತಾರೆ. ಒಂಬತ್ತು ದಿನಗಳ ನವರಾತ್ರಿ ಹಬ್ಬವು ವಿಜಯದಶಮಿ ದಿನದಂದು ಮುಕ್ತಾಯಗೊಳ್ಳುತ್ತದೆ. ನವರಾತ್ರಿ ಹಬ್ಬವು ಯಾವುದೇ ಮನುಷ್ಯನಿಂದಾಗಲಿ ಅಥವಾ ದೇವರಿಂದಾಗಲಿ ಅಥವಾ ಯಾವುದೇ ಜೀವಿಯಿಂದಾಗಲಿ ಮರಣ ಹೊಂದಬಾರದು ಎಂದು ವರನ ವರವನ್ನು ಪಡೆದಂತಹ ಮಹಿಷಾಸುರನ ಸಂಹಾರ ಮಾಡಿದ ದುರ್ಗೆಯ ವೈಭವವನ್ನು ಹೇಳುತ್ತದೆ. ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡುವಂತಹ ಸಮಯದಲ್ಲಿ ಶಸ್ತ್ರಾಸ್ತ್ರಧಾರಿಯಾಗಿದ್ದಳು. ಅವಳ ತನ್ನ ಹತ್ತು ಕೈಗಳಲ್ಲೂ ವಿವಿಧ ಬಗೆಯ ಹತ್ತು ಆಯುಧಗಳನ್ನು ಹಿಡಿದು ರಾಕ್ಷಸನನ್ನು ಕೊಂದಳು. ದುರ್ಗಾದೇವಿಯು ತನ್ನ ಕೈಯಲ್ಲಿ ಹಿಡಿದಿರುವ ಹತ್ತು ಆಯುಧಗಳನ್ನು ಹೇಗೆ ಪಡೆದುಕೊಂಡಳು ಮತ್ತದರ ಸಂಕೇತವೇನೆಂದು ನಾವು ಇಲ್ಲಿ ತಿಳಿದುಕೊಳ್ಳೋಣ. ಇವಾಗ ಮೊದಲನೇ ಆಯುಧ ಅಂದರೆ ವಜ್ರ, ಇಂದ್ರನಿಂದ ಪಡೆದ ಆಯುಧವಾಗಿದೆ. ಇದರ ಸಂಕೇತ ಏನನ್ನು ಸೂಚಿಸುತ್ತೆ ಅಂದರೆ ಧೈರ್ಯ ಮತ್ತು ಅಚಲ ಇಚ್ಛೆ. ವಜ್ರವು ದುರ್ಗೆಗೆ ದುಸ್ತರ ಪ್ರತಿಕೂಲಗಳನ್ನು ಎದುರಿಸುವ ಶಕ್ತಿಯನ್ನು ನೀಡಿತು. ಇದು ಆಂತರಿಕ ಸ್ಥಿತಿಸ್ಥಾಪಕತ್ವ ಮತ್ತು ದೃಢ ಸಂಕಲ್ಪದ ಸಂಕೇತವಾಗಿದೆ. ದುರ್ಗಾದೇವಿ ಯಾವಾಗಲೂ ತನ್ನ ಒಂದು ಕೈಯಲ್ಲಿ ಆಯುಧವನ್ನು ಹಿಡಿದುಕೊಂಡಿರುತ್ತಾಳೆ. ಖಡ್ಗ ಎರಡನೇದು ಖಡ್ಗ ಏನನ್ನು ಸೂಚಿಸುತ್ತದೆ ಅಂದರೆ ಗಣೇಶನಿಂದ ಪಡೆದಂಥ ಆಯುಧವಾಗಿದೆ. ಇದರ ಸಂಕೇತ ಏನಪ್ಪಾ ಅಂದರೆ ಬುದ್ಧಿವಂತಿಕೆ ಮತ್ತು ಬುದ್ಧಿಶಕ್ತಿ. ದುರ್ಗಾದೇವಿಯು ಹಿಡಿದಿರುವ ಖಡ್ಗವನ್ನು ಆಕೆ ಶಿವ ಮತ್ತು ಪಾರ್ವತಿ ಸುತನಾದ ಗಣೇಶನಿಂದ ಪಡೆದುಕೊಂಡಳು ಎಂದು ಹೇಳಲಾಗುತ್ತದೆ. ಈ ಖಡ್ಗವು ಅಜ್ಞಾನವನ್ನು ಮತ್ತು ಭ್ರಮೆಯನ್ನು ನಾಶ ಮಾಡುತ್ತದೆ. ಇದು ಯುದ್ಧದಲ್ಲಿ ಜ್ಞಾನ ಮತ್ತು ಸ್ಪಷ್ಟತೆಯ ಶಕ್ತಿಯನ್ನು ಸೂಚಿಸುತ್ತದೆ. ಮೂರನೇ ಆಯುಧ ಅಂದರೆ ಆಂಜನೇಯ ಸ್ವಾಮಿಯಿಂದ ಪಡೆದಂಥ ಆಯುಧ ಗದೆ. ಇದರ ಸಂಕೇತ ಅಧಿಕಾರ ಮತ್ತು ಶಿಸ್ತು. ಕೆಲವೊಂದು ಕಥೆಗಳಲ್ಲಿ ಹೇಳಿರುವ ಪ್ರಕಾರ ದುರ್ಗಾದೇವಿ ಗದೆಯನ್ನು ಆಂಜನೇಯ ಸ್ವಾಮಿಯಿಂದ ಪಡೆದುಕೊಂಡಳು ಎಂದು ಹೇಳಲಾದರೆ, ಇನ್ನು ಕೆಲವೊಂದು ಕಥೆಗಳಲ್ಲಿ ಕುಬೇರ ದೇವನಿಂದ ಪಡೆದುಕೊಂಡಳು ಎಂದು ಹೇಳಲಾಗಿದೆ. ದುರ್ಗಾದೇವಿಯ ಬಳಿ ಇರುವ ಗದೆಯು ನಮ್ರತೆ ಮತ್ತು ನಿಷ್ಠೆಯಲ್ಲಿ ಬೇರೂರುವ ಶಕ್ತಿಯಾಗಿದೆ. ಇದು ಶಕ್ತಿಯನ್ನು ಸದಾಚಾರದೊಂದಿಗೆ ಬಳಸಬೇಕು ಎಂದು ಇದು ನಮಗೆ ನೆನಪಿಸುತ್ತದೆ. ಇನ್ನು ನಾಲ್ಕನೇದು ಬಿಲ್ಲು ಮತ್ತು ಬಾಣ. ಇದನ್ನು ವಾಯು ಮತ್ತು ಸೂರ್ಯನಿಂದ ಪಡೆದಂಥ ಆಯುಧವಾಗಿದೆ. ಇದರ ಸಂಕೇತ ಶಕ್ತಿ ಮತ್ತು ದಿಕ್ಕು. ವಾಯು ಮತ್ತು ಸೂರ್ಯನಿಂದ ಪಡೆದ ಬಿಲ್ಲು ಹಾಗೂ ಬಾಣವು ಅದರದೇ ಆದ ಸಾಂಕೇತಿಕ ಅರ್ಥವನ್ನು ನೀಡುತ್ತದೆ. ಬಿಲ್ಲು ಮತ್ತು ಬಾಣಗಳಲ್ಲಿ ಬಿಲ್ಲು ಸಂಭಾವ್ಯ ಶಕ್ತಿಯನ್ನು ಪ್ರತಿನಿಧಿಸಿದರೆ, ಬಾಣವು ಚಲನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ಬಿಲ್ಲು ಮತ್ತು ಬಾಣವು ಒಟ್ಟಾಗಿ ದುರ್ಗಾದೇವಿಗೆ ಆಕರ್ಷಣೆ, ಉದ್ದೇಶ ಮತ್ತು ನಿಖರವಾಗಿ ಹೊಡೆಯುವ ಸಾಮರ್ಥ್ಯವನ್ನು ನೀಡುತ್ತದೆ. ಇನ್ನು ಈ ಐದನೇ ಆಯುಧ ಅಂದರೆ ಈಟಿ. ಅಗ್ನಿದೇವನಿಂದ ಪಡೆದಂಥ ಆಯುಧ ಇದು. ಸಂಕೇತ ಉರಿಯುತ್ತಿರುವ ಭಕ್ತಿ ಮತ್ತು ಭೇದಿಸುವ ಸತ್ಯವಾಗಿದೆ. ಅಗ್ನಿದೇವನು ದುರ್ಗಾದೇವಿಗೆ ಮಹಿಷಾಸುರನನ್ನು ಸಂಹಾರ ಮಾಡಲು ಈ ಆಯುಧವನ್ನು ಉಡುಗೊರೆಯಾಗಿ ನೀಡಿದನು. ದುರ್ಗೆಯ ಕೈಯಲ್ಲಿರುವ ಈ ಈಟಿ ಆಯುಧವು ಕೇಂದ್ರೀಕೃತ ಶಕ್ತಿ ಮತ್ತು ಶುದ್ಧತೆಯನ್ನು ಸಾಕಾರಗೊಳಿಸುತ್ತದೆ. ಇದು ಅಚಲ ತೀವ್ರತೆಯಿಂದ ಅಶುದ್ಧತೆ ಮತ್ತು ದುಷ್ಟತನವನ್ನು ಸುಟ್ಟು ಹಾಕುತ್ತದೆ. ಆರನೇ ಆಯುಧ ಕೊಡಲಿ. ಭಗವಾನ್ ವಿಶ್ವಕರ್ಮನಿಂದ ಪಡೆದಂಥ ಆಯುಧ ಆಗಿದೆ. ಇದರ ಸಂಕೇತ ಕೌಶಲ್ಯ ಮತ್ತು ಕರಕುಶಲತೆ. ದೇವರುಗಳು ಇಂಜಿನಿಯರ್ ಎಂದೇ ಕರೆಯಲಾಗುವ ವಿಶ್ವಕರ್ಮರಿಂದ ದುರ್ಗಾದೇವಿಯು ಈ ಉಡುಗೊರೆಯನ್ನು ಪಡೆದುಕೊಂಡಳು. ಕೊಡಲಿಯ ಪ್ರಾಯೋಗಿಕ ಶಕ್ತಿ, ದೃಢ ಸಂಕಲ್ಪ, ಭಕ್ತರಿಗೆ ಕರುಣಿಸುವುದರ ಜೊತೆಗೆ ಅವರ ಜೀವನದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕುವ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಏಳನೇ ಆಯುಧ ಶಂಖ. ಇದನ್ನು ವರುಣನಿಂದ ಪಡೆದಂಥ ಆಯುಧವಾಗಿದೆ. ಇದರ ಸಂಕೇತ ದೈವಿಕ ಧ್ವನಿ ಮತ್ತು ಸಂವಹನ. ದುರ್ಗಾದೇವಿಯ ಕೈಯಲ್ಲಿರುವ ಶಂಖವು ವಿಜಯ ಮತ್ತು ಪವಿತ್ರ ಶಬ್ದ ಓಂ ಅನ್ನು ಸಂಕೇತಿಸುತ್ತದೆ. ದುರ್ಗೆಯನ್ನು ಕಾಸ್ಮಿಕ್ ಕಂಪನಗಳೊಂದಿಗೆ ಜೋಡಿಸುತ್ತದೆ ಮತ್ತು ದೈವಿಕ ಹಸ್ತಕ್ಷೇಪದ ಆಗಮನಕ್ಕೆ ಜಗತ್ತನ್ನು ಎಚ್ಚರಿಸುತ್ತದೆ. ಇನ್ನು ಎಂಟನೇದ್ದು ಸುದರ್ಶನ ಚಕ್ರ. ವಿಷ್ಣುವಿನಿಂದ ಪಡೆದಂಥ ಆಯುಧವಾಗಿದೆ. ಇದರ ಸಂಕೇತ ಸದಾಚಾರ ಮತ್ತು ವಿಶ್ವಕರ್ಮ. ದುರ್ಗಾದೇವಿಯ ಕೈಯಲ್ಲಿರುವ ಸುದರ್ಶನ ಚಕ್ರವನ್ನು ವಿಷ್ಣು ದೇವನು ದುರ್ಗಾದೇವಿಗೆ ಉಡುಗೊರೆಯಾಗಿ ನೀಡಿದನು. ದುರ್ಗಾದೇವಿಯ ಕೈಯಲ್ಲಿರುವ ಈ ಸುದರ್ಶನ ಚಕ್ರವು ಧರ್ಮವನ್ನು ಸೂಚಿಸುತ್ತದೆ. ವಿಷ್ಣು ಈ ಆಯುಧವನ್ನು ದುರ್ಗಾದೇವಿಗೆ ಸೃಷ್ಟಿಯಲ್ಲಿ ಸಮತೋಲನವನ್ನು ಪುನಃಸ್ಥಾಪಿಸಲು ಮತ್ತು ಸತ್ಯವನ್ನು ರಕ್ಷಿಸಲು ನೀಡಿದನು.
ಒಂಬತ್ತನೇ ಆಯುಧ ಕಮಲ, ಭಗವಾನ್ ಬ್ರಹ್ಮನಿಂದ ಪಡೆದಂಥ ಆಯುಧವಾಗಿದೆ. ಇದರ ಸಂಕೇತ ಆಧ್ಯಾತ್ಮಿಕ ಜಾಗೃತಿ ಮತ್ತು ಶುದ್ಧತೆ. ಸಾಂಪ್ರದಾಯಿಕ ಅರ್ಥದಲ್ಲಿ ಕಮಲವು ಆಯುಧವಲ್ಲ, ಅದೊಂದು ಹೂವೆಂದು ಹೇಳಬಹುದು. ಆದರೆ ಕಮಲವು ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ನಿರ್ಲಿಪ್ತತೆಯನ್ನು ಪ್ರತಿನಿಧಿಸುತ್ತದೆ. ಅವ್ಯವಸ್ಥೆಯ ನಡುವೆ ಅಚಲವಾಗಿ ಉಳಿಯುವ ದುರ್ಗೆಯ ಸಾಮರ್ಥ್ಯವನ್ನು ಇದು ಒತ್ತಿ ಹೇಳುತ್ತದೆ. ಇನ್ನು ಹತ್ತನೇ ಆಯುಧ ಅಂದರೆ ತ್ರಿಶೂಲ. ಇದನ್ನು ಶಿವನಿಂದ ಪಡೆದಂಥ ಆಯುಧವಾಗಿದೆ. ಸಂಕೇತ ದುಷ್ಟ ಮತ್ತು ಅಜ್ಞಾನದ ನಾಶ. ತ್ರಿಶೂಲವು ಮೂರು ವಿಭಾಗಗಳನ್ನು ಹೊಂದಿದ್ದು, ಈ ಮೂರು ವಿಭಾಗಗಳು ಅದರದ್ದೇ ಆದ ಮಹತ್ವವನ್ನು ಒಳಗೊಂಡಿದೆ. ಈ ಮೂರು ವಿಭಾಗಗಳು ತ್ರಿಶಕ್ತಿಗಳ ಅಂದರೆ ಮೂರು ಶಕ್ತಿಗಳ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಈ ಮೂರು ಶಕ್ತಿಗಳು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ಬಗ್ಗೆ ಹೇಳುತ್ತದೆ. ಶಿವನು ದುರ್ಗಾದೇವಿಗೆ ನೀಡಿರುವ ಈ ಉಡುಗೊರೆಯು ಭ್ರಮೆಗಳನ್ನು ಭೇದಿಸುವ ಮತ್ತು ದುಃಖದ ಮೂಲವನ್ನು ನಾಶಪಡಿಸುವ ಶಕ್ತಿಯನ್ನು ನೀಡಿತು. ನೋಡಿದ್ರಲ್ಲ, ದುರ್ಗಾದೇವಿಯು ಪ್ರತಿಯೊಂದು ಆಯುಧವನ್ನು ಹತ್ತು ದೇವರಿಂದ ಪಡೆದಂಥ ಆಯುಧಗಳಾಗಿವೆ. ಅದರ ಶಕ್ತಿ ಮತ್ತು ಸಂಕೇತ ಏನನ್ನು ಸೂಚಿಸುತ್ತದೆ ಅಂತ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನೆಲ್ಲಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.